ನಮಸ್ಕಾರ ವೀಕ್ಷಕರೇ, ನಮ್ಮ ಅಡುಗೆ ಮನೆಗೆ ಸುಸ್ವಾಗತ. ಇಂದಿನ ಅಡಿಗೆ ಹಸಿ ಸೌತೆಕಾಯಿ ಗೊಜ್ಜು. ಬೇಕಾಗುವ ಸಾಮಗ್ರಿಗಳು:
ಹೆಂಗೆ ನಮಗೆ ಗೊತ್ತಿರಲ್ಲ.
ಸೌತೆಕಾಯಿ, ಬೆಲ್ಲ,
ಸತ್ಯನಾರಾಯಣ ಬರ್ತಾರ?
ಅರ್ಧ ಚಮಚ ಜೀರಿಗೆ,
ಅವ್ರ ಲಾಕರ್ ಏನು ಮನೇಲಿ ಏನು ಮಾಡಕ್ಕೆ ಎಲ್ಲೂ ಹೋಗಂಗಿಲ್ಲ.
ಅರಿಶಿನ ಅರ್ಧ ಚಮಚ,
ಕೊಡಬೇಕು, ಬರಬೇಕು.
ಉಪ್ಪು ರುಚಿಗೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿ ಮೆಣಸಿನಕಾಯಿ ರುಚಿಗೆ ತಕ್ಕಷ್ಟು, ತೆಂಗಿನಕಾಯಿ ತುರಿ ಒಂದು ಹೋಳಿನಷ್ಟು, ಕಡಲೆ ಒಂದು ಹಿಡಿಯಷ್ಟು, ಹುಣಸೆಹಣ್ಣು ನಿಂಬೆಹಣ್ಣಿನ ಗಾತ್ರದಷ್ಟು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಹಾಗೂ ಇಂಗು. ಮಾಡುವ ವಿಧಾನ: ಸೌತೆಕಾಯಿಯನ್ನು ಸಣ್ಣಗೆ ತುರಿದುಕೊಳ್ಳಿ. ಈಗ ಮಿಕ್ಸಿ ಜಾರಿಗೆ ತೆಂಗಿನ ತುರಿಯನ್ನು ಹಾಕಿ ತಿರುವಿಕೊಳ್ಳಿ. ನಂತರ ಅದಕ್ಕೆ ಹುರಿಗಡಲೆಯನ್ನು, ಸ್ವಲ್ಪ ಉಪ್ಪನ್ನು, ಬೆಲ್ಲವನ್ನು ಹಾಕಿ ಪುಡಿ ಮಾಡಿಕೊಳ್ಳಿ. ಇದಕ್ಕೆ ಹುಣಸೆಹಣ್ಣಿನ ರಸವನ್ನು ಸೇರಿಸಿ ಸಣ್ಣಗೆ ತಿರುವಿ. ತಿರುವುವಾಗ ನೀರನ್ನು ಹಾಕಬೇಡಿ, ಬದಲಾಗಿ ಸೌತೆಕಾಯಿ ತುರಿಯನ್ನು ತುರಿದಾಗ ಬರುವ ನೀರನ್ನು ಉಪಯೋಗಿಸಿ. ತಿರುವಿದ ಮಿಶ್ರಣವನ್ನು ತುರಿದ ಸೌತೆಕಾಯಿ ಮೇಲೆ ಹಾಕಿ ಕೈಯಾಡಿಸಿ. ಈಗ ಒಂದು ಸಣ್ಣ ಪಾತ್ರೆಯಲ್ಲಿ ಒಗ್ಗರಣೆಯನ್ನು ಮಾಡಿ ಒಗ್ಗರಣೆಯನ್ನು ಈ ಸೌತೆಕಾಯಿನ ಗೊಜ್ಜಿಗೆ ಸೇರಿಸಿ. ಅಗತ್ಯಕ್ಕೆ ತಕ್ಕಷ್ಟು ನೀರು ಸೇರಿಸಿ. ಸಲಹೆ ಸೂಚನೆಗಳು: ತುರಿದ ಸೌತೆಕಾಯಿ ನೀರನ್ನು ಬಿಡುವುದರಿಂದ ಹೆಚ್ಚಿನ ಪ್ರಮಾಣದ ನೀರನ್ನು ಸೇರಿಸುವ ಅಗತ್ಯ ಇರುವುದಿಲ್ಲ.